ಆದಿಕಾಂಡ ಮೂರನೇ ಅಧ್ಯಾಯ ಒಂದರಿಂದ ಮೂರು ಅಧ್ಯಾಯಗಳು ನೋಡುವಾಗ ಈ ಅಧ್ಯಯನಗಳ ನಂಬಿಕೆ ಬಹಳ ಅವಶ್ಯಕವಾಗಿದೆ. ಅಧ್ಯಯನ ಬಹಳ ಅವಶ್ಯಕವಾಗಿದೆ, ತಿಳುವಳಿಕೆ ಮತ್ತು ನಂಬಿಕೆ ಕೂಡ. ಇವುಗಳು ಕ್ರಿಸ್ತಿಯ ನಂಬಿಕೆಯ ಬುನಾದಿಯಾಗಿವೆ. ಮೊದಲಿನ ಮೂರು ಅಧ್ಯಾಯಗಳನ್ನು ಅರ್ಥ ಮಾಡಿಕೊಳ್ಳದಿರುವವನು, ನಂಬದಿರುವವನು ಮುಂದೆ ಬ ಬೈಬಲ್ನಲ್ಲಿ ಬರೆದಿರುವಂಥ ಅನೇಕ ವಿಷಯಗಳನ್ನು ನಂಬ್ತಾನೆ ಅನ್ನೋದಕ್ಕೆ ಅನ್ನೋ ಅನ್ನೋದಕ್ಕೆ ಯಾವ ಸಾಕ್ಷಿಯಿಲ್ಲ. ದೇವರು ಮನುಷ್ಯನಿಗೆ ಬೇಕಾಗಿರುವಂಥ ವಿಷಯಗಳನ್ನು ಬಹಳ ಸ್ಪಷ್ಟವಾಗಿ, ಸರಳವಾಗಿ ಪ್ರಾರಂಭದಲ್ಲಿ ಆತನು ಬರ್ತಾನೆ. ಹೇಗೆ ನಾವು ನೋಡಿರುವ ಹಾಗೆ ದೇವರು ತನ್ನನ್ನು ತಾನೇ ವರ್ಣಿಸಲಿಲ್ಲ. ದೇವರಿದ್ದಾನೆ, ದೇವರು ಹೇಗಿರ್ತಾನೆ ಅನ್ನೋಂತೆ ಹೊರತು ದೇವರು ಇದ್ದಿರೋದ್ರಿಂದ ದೇವರು ಏನೆಲ್ಲ ಸೃಷ್ಟಿ ಮಾಡಿದ್ರು ಅಂತೇಳಿ ಬರ್ತಾ ಒಂದನೇದೆಲ್ಲ ನೋಡ್ತೇವೆ, ಎಲ್ಲವನ್ನು ಸೃಷ್ಟಿ ಮಾಡ್ದ. ಎರಡನೇದಲ್ಲಿ ನೋಡುವಾಗ ಮನುಷ್ಯನ ಬಗ್ಗೆ ಅವನಿಗೆ ಕೊಟ್ಟಂಥ ಜವಾಬ್ದಾರಿ ಪ್ರತಿಯೊಂದನ್ನು ಮಾಡ್ದ. ಮತ್ತು ನೋಡ್ತೇವೆ ಹಣ್ಣು ಏನಂತಾರೆ ಗಿಡ ಮರಗಳು ಪ್ರತಿಯೊಂದನ್ನು ಬರೆದ. ಆದರೆ ಇಲ್ಲಿ ನೋಡಿ ಹೇಳುವಾಗ ಇಲ್ಲಿ ಒಂದು ಮರ ಉಂಟು, ಇದರ ಹಣ್ಣನ್ನು ಮಾತ್ರ ಒಳ್ಳೆಯದರ ಕೆಟ್ಟದರ ಹಣ್ಣನ್ನು ಹುಟ್ಟಿಸುವಂಥ ಮರದ ಹಣ್ಣನ್ನು ತಿನ್ನಬಾರದು. ಮತ್ತು ಒಂದು ಮತ್ತು ಅದ್ರ ಜೊತೆಲಿ ಇನ್ನೊಂದು ಕೂಡ ಹೇಳ್ತಾನೆ, ಆದರೆ ಇನ್ನೊಂದು ಹಣ್ಣುಂಟು, ಜೀವಫಲದ ವೃಕ್ಷ. ಆದರೆ ನಾವು ನೋಡ್ತೇವೆ ಅದರ ನಂತರ ಆದಾಮನು ಬಿದ್ದು ಹೋದನಂತ ನಾವು ನೋಡಿದ್ದೇವೆ, ಅವಿಧೇಯನಾದ ದೇವರ ಮಾತಿಗೆ ಸಂಗತಿಗಳು ನೋಡ್ತೇವೆ. ಆದರೆ ಇದಿಷ್ಟೊಂದು ಆದಾಮನ್ನು ಹಣ್ಣು ತಿನ್ನಬಾರ್ದಂತನ್ನಂಥ ಹಣ್ಣು ತಿಂದ ತಕ್ಷಣ ಇಷ್ಟೊಂದು ದೊಡ್ಡ ಶಿಕ್ಷೆಗೆ ಗುರಿಯಾದ್ನ, ಆತನಿಂದ ನಾವೆಲ್ಲರೂ ಇಂಥ ಶಿಕ್ಷೆ ಅನುಭವಿಸ್ತಿದ್ದೇವೆ ಅಂಥೇಳಿ ನಮಗೆ ಅನೇಕ ಸರಿ ಪ್ರಶ್ನೆ ಬರ್ಬೋದು. ಅದಂಥ ಕಠಿಣವಾದಂಥ ಏನಂತಾರೆ ಶಿಕ್ಷೆಯಂಥ ತಪ್ಪದಾಗಿತ್ತ ಅನ್ನೋಂಥ ಪ್ರಶ್ನೆ ನಮ್ಮಲ್ಲಿ ಅನೇಕರಿಗೂ ಉಂಟು. ಹೌದು, ಅದಕ್ಕೆ ನೋಡ್ತೇವೆ ಆದಿಕಾಂಡ ಒಂದನೇ ಅಧ್ಯಾಯ, ಎರಡನೇ ಅಧ್ಯಾಯ, ಮೂರನೇ ಅಧ್ಯಾಯ ಮನುಷ್ಯನ ಇಡೀ ಭೂಮಿಯ ಭೂಮಿ ಭೂಮ್ಯಾಕಾಶಗಳ ಸ್ವರ್ಗ ಪ್ರತಿಯೊಂದರ ಏನಂತಾರೆ ಸೃಷ್ಟಿಯ ಬಗ್ಗೆ ಬರೆಯಲಾಗಿದೆ. ಮತ್ತು ಅಷ್ಟೇ ಅಲ್ಲ, ಮನುಷ್ಯನ ಸೃಷ್ಟಿಯ ಬಗ್ಗೆ ಬರೆದಿದೆ, ಮನುಷ್ಯನ ಜವಾಬ್ದಾರಿ, ಮನುಷ್ಯನ ತೊಡೆತನ. ಮತ್ತಷ್ಟೇ ಮೂರನೇ ಅಧ್ಯಾಯಕ್ಕೆ ಬರುವಾಗ ಮನುಷ್ಯನು ಹೇಗೆ ತಪ್ಪಿ ಹೋದನು ಮತ್ತು ಅವನಿಂದ ಹೇಗೆ ಮರಣ ಅನ್ನುವಂಥದ್ದು ಪ್ರಾರಂಭ ಆಯಿತು. ಅಲ್ಲಿವರೆಗೂ ನಾವು ನೋಡ್ತೇವೆ ಒಂದನೇ ಅಧ್ಯಾಯದಲ್ಲಿ ಮತ್ತು ಎರಡನೇ ಅಧ್ಯಾಯದಲ್ಲಿ ಸಾಧಾರಣ ನೋಡುವಾಗ ವಿಶೇಷವಾಗಿ ಮೊದಲನೇ ದೇವರು ಮಾಡಿದೆಲ್ಲವೂ ಒಳ್ಳೆಯದಾಗಿತ್ತು ಅಂತ ಪ್ರತಿದಿನವೂ ನಾವು ನೋಡ್ತಾ ಬಂದಿದ್ದೇವೆ. ಆದರೆ ಮೂರನೇ ಅಧ್ಯಾಯದ ನಂತರ ಬಹಳ ದುಃಖಕರವಾದಂಥ ಸಂಗತಿಗಳು ಅಲ್ಲಿ ಬರೆದಿರುವಂತ ನೋಡ್ತೇವೆ. ಆದರೆ ಅದರ ಒಂದು ಏನಂತಾರೆ ಸೀರಿಯಸ್ನೆಸ್ ಒಂದು ವೇಳೆ ನಾವು ಅರ್ಥ ಮಾಡ್ಕೊಳ್ಳೋದಿದ್ರೆ ನಾವು ಮುಂದಿನ ಅನೇಕ ವಿಷಯಗಳು ನಮಗೆ ಅರ್ಥ ಆಗಲ್ಲ. ಏಕೆಂದರೆ ಈ ಬುನಾದಿಯ ಅಥವಾ ಬೈಬಲ್ನ ಮೊದಲಿನ ಮೂರು ಭಾಗಗಳನ್ನ ನಾವು ಅರ್ಥ ಮಾಡ್ಕೊಳ್ಳೋದಿದ್ರೆ ಮುಂದೆ ಅನೇಕ ವಿಷಯಗಳು ಅರ್ಥ ಮಾಡ್ಕೊಳ್ಳೋದು. ಈ ಭಾಗವನ್ನೇ ಅರ್ಥ ಮಾಡ್ಕೊಳ್ಳಾರ್ದಿರೋದ್ರಲ್ಲೇ ಏನಂತಾರೆ ಆರು ದಿವಸಗಳಲ್ಲಿ ದೇವರು ಎಲ್ಲವನ್ನೂ ಸೃಷ್ಟಿ ಮಾಡ್ದ ಅಂಥೇಳಿ ಇಲ್ಲಿ ಸ್ಪಷ್ಟವಾಗಿ ಬರೆದಿರುವಾಗ ಅನೇಕರು ಅದನ್ನು ಒಂದು ದಿವಸ ಅಂದರೆ ಸಾವಿರ ವರ್ಷ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಏನಂತಾರೆ ತಮ್ಮದೇ ಆದಂಥ ರೀತಿಯಲ್ಲಿ ವಿವರಣೆ ಮಾಡೋಕ್ಕೆ ಹೋಗುವಂತ ನೋಡ್ತೇವೆ. ಆದರೆ ಯಾವಾಗ ಇದರ ಸ್ಪಷ್ಟತೆ ಉಂಟೋ ಮುಂದಿನ ದಿನಗಳಲ್ಲಿ ಸಹ ಅದರ ಮುಂದಿನ ಅಧ್ಯಾಯಗಳು, ಮುಂದಿನ ಪುಸ್ತಕಗಳು ನಮಗೆ ಸ್ಪಷ್ಟವಾಗಿ ಅರ್ಥವಾಗಕ್ಕೆ ಶುರು ಆಗ್ತದೆ. ಹಾಗಿಲ್ಲದೆ ಅಂದರೆ ಅನೇಕರು ನೋಡ್ತೇವೆ ಸುವಾರ್ತೆಗಳ ಹೊಸ ಒಡಂಬಡಿಕೆಯಲ್ಲಿ ಸುವಾರ್ತೆಗಳು ಬಿಟ್ಟರೆ ಮತ್ತೆ ಮುಂದಕ್ಕೆ ಹೋಗಲ್ಲ. ಓ ನಮಗಿದೆ ಸಾಕು, ಸುವಾರ್ತೆನೇ ಭಾಳ. ಮತ್ತು ಸುವಾರ್ತೆ ಅಂದ ತಕ್ಷಣ ಸುವಾರ್ತೆ ಎಲ್ಲ ಎಲ್ಲಿ ಕೂಡ ಎಲ್ಲವನ್ನೂ ಓದಲ್ಲ. ಕೇವಲ ಸ್ವಸ್ಥತೆ ದೆವ್ವ ಬಿಡಿಸೋದ್ರ ಬಗ್ಗೆ ಬಗ್ಗೆ ಮಾತ್ರವೇ ಸ್ವಲ್ಪ ಜನ ಏನಂತಾರೆ ತಿಳ್ಕೊಂಡಿದ್ದಾರೆ. ಮತ್ತು ಇನ್ನು ಕೆಲವು ನೋಡಿದ್ರೆ ಕೇವಲ ದಶಾಜ್ಞೆ ಮತ್ತು ಏನಂತಾರೆ ದೀಕ್ಷಾ ಸ್ನಾನದಲ್ಲಿ ನಂಬಿಕೆ ಇಟ್ಟಂಥವರೇ ಅದರಲ್ಲೇ ಮುಳುಗಿ ಹೋಗಿದ್ದಾರೆ. ಆದರೆ ಬೈಬಲ್ ಅಂತ ಅಷ್ಟಕ್ಕೆ ಕೊಡಲಿಲ್ಲ. ಅದಕ್ಕೋಸ್ಕರ ನೋಡ್ತೇವೆ ಹೇಗೂ ಬೈಬಲ್ ಓದ ಓದುವುದಾಗಿದ್ದರೂ ಕೂಡ ಆದಿಯಿಂದ ಅಂತ್ಯದವರೆಗೂ ಕ್ರಮವಾಗಿ ಸರಿಯಾಗಿ ನಾವು ಓದಬೇಕಾಗಿರೋಂಥದ್ದು ಹೊರತು ಅಲ್ಲಲ್ಲಿ ಬೇಕಾದಂಥ ವಾಕ್ಯಗಳನ್ನ ತಗೊಂಡು ಅವು ಅಷ್ಟಷ್ಟೇ ಭಾಗಗಳನ್ನ ಓದಿದ್ರೆ ಯಾವುದು ಕೂಡ ನಮಗೆ ಅರ್ಥ ಆಗಲ್ಲ. ಅದಕ್ಕೆ ನಾವು ನೋಡ್ತೇವೆ, ಹೌದು, ಅನೇಕರಿಗೆ ನಾವು ಹೇಳುವಾಗ ಹೊಸ ಒಡಂಬಡಿಕೆ ಓದಕ್ಕೆ ಹೇಳ್ತೇವೆ. ಹೌದು, ಆಯಿತು, ಹೊಸ ಒಡಂಬಡಿಕೆಯಿಂದ ಪ್ರಕಟಣೆ ಗ್ರಂಥ ಒಂದು ಸರಿ ಮುಗಿಸಿದ್ರೆ ಪರವಾಗಿಲ್ಲ, ಆದರೆ ನಂತರದಲ್ಲಿ ನಾವು ಆದಿಕಾಂಡದಿಂದ ಪ್ರಕಟಣೆ ಗ್ರಂಥದವರೆಗೂ ಓದುವಂಥದ್ದು ಬಹಳ ಅವಶ್ಯಕವಾಗಿರುವಂಥದ್ದು. ಯಾಕಂದರೆ ಇದು ನಮ್ಮ ನಂಬಿಕೆಯ ಬುನಾದಿ ಹಾಕಿದನ್ನು ಸರಿಯಾದಂಥ ಏನಂತಾರೆ ಕ್ರಮದಲ್ಲಿ ಮುಂದುವರಿಯೋದಕ್ಕೆ ಸಾಧ್ಯವಾಗುತ್ತೆ. ಮುನ್ನ ನೋಡ್ತೇವೆ ಇಲ್ಲಿ ಆದಿಕಾಂಡ ಮೂರನೇ ಅಧ್ಯಾಯ ಒಂದನೇ ವಚನ ಅಥವಾ ಉತ್ಪತ್ತಿ ಮೂರನೇ ಅಧ್ಯಾಯ ಒಂದನೇ ವಚನ, ಜೆನೆಸಿಸ್ ಮೂರನೇ ಅಧ್ಯಾಯ ಒಂದನೇ ವಚನ ನೋಡುವಾಗ ಕರ್ತನಾದ ದೇವರು ಮಾಡಿದ ಅಡವಿ ಎಲ್ಲ ಮೃಗಗಳಿಂತ ಸರ್ಪವು.